ಈಗ ನಾವಿಲ್ಲಿ ಕರೆದಿರ್ತಕ್ಕಂಥ ಸಭೆ ಉದ್ದೇಶ ಏನು ಅಂತಂತಂದರೆ, ಈ ಹುತ್ತೂರು ಹೋಬಳಿ ಮಹಾಶಕ್ತಿ ಕೇಂದ್ರ ಅಂತ ಏನಿದೆ, ನಮ್ಮ ಹೋಬಳಿಗೆ ಸಂಬಂಧಪಟ್ಟಂಥ ಕಾರ್ಯಕರ್ತರು, ಮೂಲ BJP ಕಾರ್ಯಕರ್ತರು ಇವತ್ತು ನಾವಿಲ್ಲಿ ಸೇರಿರ್ತಕ್ಕಂಥ ಉದ್ದೇಶ ಏನು ಅಂದರೆ, ಈಗ ಏನು ನಮಗೆ ಚುನಾವಣೆ ಸಂಬಂಧ ಈಗ ನಡೀತಾ ಇದೆ ಕಾರ್ಯಕ್ರಮಗಳು, ಈ ಕಾರ್ಯಕ್ರಮಗಳಿಗೆ ನಮ್ಮನ್ನು ಪೂರ್ವಭಾವಿ ಸಭೆಗಳಿಗೆ ಯಾವುದಕ್ಕೂ ಸಹ ಆಹ್ವಾನ ಮಾಡಲ್ಲ. ಎಲ್ಲ ಮುಗಿದ ಮೇಲೆ ಇಂಥ ದಿವಸ ಇಂಥ ಕಡೆ ಇದೆ ಮೀಟಿಂಗು ಅಂತಂದ್ಬಿಟ್ಟು ಯಾರೋ ಒಬ್ಬರು ಫೋನ್ ಮಾಡ್ತಾರೆ ನಮಗೆ. ಅದು ನಮ್ಮ ಪಕ್ಷದ ಮುಖಂಡರು ಯಾರೂ ಹೇಳಲ್ಲ ನಮಗೆ. ಆ ನೋವು ಈಗ ನಮ್ಮ ಮೂಲ ಕಾರ್ಯಕರ್ತರಿಗೆಲ್ಲರಿಗೂ ಬೇಜಾರಾಗಿದೆ. ಹಾಗಾಗಿ ಈಗ ಬೇರೆ ಪಕ್ಷದವ್ರ ಮುಖಾಂತರ ನಮಗೆ ಗೊತ್ತಾಗಬೇಕು. ನಾವು ಯಾರ ಮುಖಾಂತರ ಗೊತ್ತಾದ್ರೂ ಸಹ ಈಗ ಏನು ನಮ್ಮ ಮೇಲೆ ವರಿಷ್ಠರೆಲ್ಲನೂ ಒಟ್ಟಿಗೆ ಸೇರಿ NDA ಮೈತ್ರಿಕೂಟ ಮಾಡ್ಕೊಂಡಿದ್ದಾರೆ. ಆ NDA ಮೈತ್ರಿಕೂಟದ ಅಭ್ಯರ್ಥಿಯಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಲಿಸೋ ಉದ್ದೇಶನೇ ನಮ್ಮದು, ಬೇರೆ ಉದ್ದೇಶ ಇಲ್ಲ. ಆದರೆ ನಮಗೇನು ಪೂರ್ವಭಾವಿ ಸಭೆಗಳಿಗೆಲ್ಲ ಕರೀತಾ ಇಲ್ವಲ್ಲ, ಅದೊಂದು ನೋವಿದೆ. ಅದಾದಮೇಲೆ ಲಾಸ್ಟ್ ಕಳೆದ ವಿಧಾನಸಭಾ ಎಲೆಕ್ಷನ್ ಸಂದರ್ಭದಲ್ಲಿ ನಾವೆಲ್ಲ ಪ್ರತಿ ಊರವರೆಗೂ ಹೋಗಿ ಬಿಸಿಲು ಗಾಳಿ ಅಂದೇ ನೋಡದೆ ನಾವು ಕೆಲಸ ಮಾಡಿದ್ದೀವಿ. ಆದರೆ ನಮ್ಗೆ ಯಾವುದೂ ಒಂದು ಇದೇ ಕೊಡ್ತಾ ಇಲ್ವಲ್ಲ ಇವರು. ಏನು ಕಾರ್ಯಕರ್ತರಿದ್ದಾರೆ, ಕಾರ್ಯಕರ್ತರನ್ನ ಕರಿಬೇಕು, ಅವ್ರನ್ನ ಅವ್ರ ಕಷ್ಟ ಏನು ಅಂತ ವಿಚಾರಿಸಿ ಅವ್ರ ಕಷ್ಟಕ್ಕೆ ಸ್ಪಂದಿಸಬೇಕು ಅಂತ ಅನ್ನೋದೇ ಇಲ್ಲ ಇವ್ರ ಹತ್ರ. ನಮ್ಮ ಈ ಬಂಗಾರಪೇಟೆ ತಾಲೂಕು ಏನು ಇವರಿದ್ದಾರೆ, ಮುಖಂಡರುಗಳಿದ್ದಾರೆ, ಅವ್ರು ಯಾರೂ ಸಹ ನಮ್ಮನ್ನು ಗಮನಕ್ಕೆ ತಗೊಳ್ತಾ ಇಲ್ಲ. ಆದ್ದರಿಂದ ಇವತ್ತು ನಾವು ಇದು ಒಂದು ಪೂರ್ವಭಾವಿ ಸಭೆ ಥರ ಕರೆದಿದ್ದೀವಿ. ಅದಕ್ಕೆ ನಿಮಗೂ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ, ಬಂದಿದ್ದೀರಾ. ಇದನ್ನು ಯಾರ ಗಮನಕ್ಕೆ ತಂದ್ರೂ ಸಹ ಯಾರೂ ಸಹ ಅದನ್ನು ಮನಸ್ಸಿಗೆ ತಗೊಳ್ತಾ ಇಲ್ಲ. ಹಾಗಾಗಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಇವತ್ತು ಪೂರ್ವಭಾವಿ ಸಭೆ ಕರೆದಿದ್ದೀವಿ. ಈ ಸಭೆ ಆದಮೇಲೆ ಈಗ ಭಾನುವಾರ ಮತ್ತೆ ನಾವು ಒಂದು 100-150 ಜನ ಎಲ್ಲ BJP ಮೂಲ ಕಾರ್ಯಕರ್ತರು ಏನಿದ್ದೀವಿ ನಮ್ಮ ಹೋಬಳಿನಲ್ಲಿ, ಅವ್ರನ್ನೆಲ್ಲ ಸೇರಿಸ್ತಾ ಇದ್ದೀವಿ ಒಂದು ಕಡೆ. ನಿಮ್ಮ ಗಮನಕ್ಕೆ ತರ್ತೀವಿ ನಾವು. ಹೌದು, ನಾವು ಪಕ್ಷದ ವಿರುದ್ಧವಾಗಿ ಮಾಡ್ತಾ ಇಲ್ಲ. ನಾವು BJP ಮುಖಂಡರು ಏನಿದ್ದಾರೆ, ಈ ಮುಖಂಡರು ಯಾವುದೇ ಒಂದು ಇದು ಕೊಡಬೇಕು ಅಂದರೆ ಏನು ಜವಾಬ್ದಾರಿಗಳನ್ನ ಕೊಡಬೇಕಾದ್ರೆ ಯಾರನ್ನೂ ಸಹ ಕರೆದು ಚರ್ಚೆ ಮಾಡಲ್ಲ. ಈಗ ಉದಾಹರಣೆಗೆ ಹೇಳಬೇಕು ಅಂತಂದರೆ, ನನ್ನನ್ನು ಮಹಾಶಕ್ತಿ ಕೇಂದ್ರ ಅಧ್ಯಕ್ಷನ ಮಾಡಬೇಕಾದ್ರೆ ಸುಮಾರು ಒಂದು 30 ಜನ ಸೇರಿ ಅವರೆಲ್ಲ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನ ಪಡೆದು ನನಗೆ ಬೇಡ ಅಂದ್ರೂ ನನಗೆ ಆ ಪದವಿನ ಕೊಟ್ಟರು. ಆ ಪದವಿ ಕೊಟ್ಟಾದಮೇಲೆ ನಾನೇನು ಮಾಡಿದೆ, ಸುಮ್ಮನಿರಲಿಲ್ಲ. ಪ್ರತಿ ಊರೂರನ್ನು ಪ್ರವಾಸ ಮಾಡಿ ನಮ್ಮ ಹೋಬಳಿ ಎಲ್ಲ ಸುತ್ತಿ ನಾವು ಎಲ್ಲರನ್ನೂ ಒಗ್ಗೂಡಿಸಿ ನಾವು ಪಕ್ಷ ಸಂಘಟನೆ ಮಾಡಿದ್ವಿ. ಇವತ್ತು ಆ ಒಂದು ಸೌಜನ್ಯತೆಯೂ ಇಲ್ಲ ಅವ್ರಿಗೆಲ್ಲನೂ. ಯಾವುದೂ ತೊಂದರೆ ಆಗಲ್ಲ ಸರ್. ನಾವು ಮೋದಿ ಪ್ರಧಾನಮಂತ್ರಿ ಆಗಬೇಕು, ಮೋದಿಜಿಯವರು ಮೂರನೇ ಬಾರಿಗೆ, ಹಿಂದುತ್ವ ಉಳಿಬೇಕು, ದೇಶ ಉಳಿಬೇಕು, ಈಗಿರ್ತಕ್ಕಂಥ ಪೀಳಿಗೆಗೆ ಮುಂದೆ ಒಳ್ಳೆ ಭವಿಷ್ಯ ಸಿಗಬೇಕು ಅನ್ನೋ ಉದ್ದೇಶದಿಂದ ನಾವು BJPನ ಬಲಪಡಿಸ್ತೀವಿ. ಯಾವುದೇ ಕಾರಣಕ್ಕೂ ನಾವು ರೆಬಲ್ ಆಗಲ್ಲ. ನಮ್ಮ ನೋವೇನು ಅಂತಂತಂದರೆ, ಕಾರ್ಯಕರ್ತರನ್ನ ಇವರು ಕಡೆಗಣಿಸ್ತಾ ಇದ್ದಾರೆ, ಗುರುತಿಸ್ತಾ ಇಲ್ಲ ಇವರು. ಹೀಗೆ ಮುಂದುವರೆದ್ರೆ ನಾವು ರಾಜ್ಯಾಧ್ಯಕ್ಷರವರೆಗೂ ಹೋಗ್ತೀವಿ. ಅದಾದ ಮೇಲೆ ದೊಡ್ಡ ನಮ್ಮ ನಾಯಕರು ಯಾರಿದ್ದಾರೆ, ಹೈಕಮಾಂಡು, ಅವ್ರವರೆಗೂ ಸಹ ಇದು ಮುಟ್ಟಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ.
ಈ ಸಭೆ ಬರೀ ನಮ್ಮ ಏನು ಮುಖಂಡರಿದ್ದಾರೆ, BJP ಮುಖಂಡರು, ಬೇರೆ ಯಾರು ವಿರುದ್ಧನೂ ಇಲ್ಲ. ನಮ್ಮ BJP ಮುಖಂಡರು, ನಮ್ಮ ಉತ್ತೂರು ಹೋಬಳಿ ಕಾರ್ಯಕರ್ತರು ಏನಿದ್ದಾರೆ, ಶ್ರಮಿಸಿ ಇವಾಗ 18-20 ವರ್ಷದಿಂದ ಏನು ದುಡ್ಕೊಂಬಂದಿದ್ದೀವಿ, ಅವ್ರನ್ನ ಯಾರೂ ಗುರುಸ್ತಾ ಇಲ್ಲ. ಅವ್ರಿಗೇನು ವೋಟ್ ಟೈಮಲ್ಲಿ MLA election ಇಲ್ಲ ಬೇರೆ ಯಾವುದನ್ನ ಎಲೆಕ್ಷನ್ ಬಂದಾಗ ಮಾತ್ರ ನಾವು ಅವಶ್ಯಕತೆ ಇದೆ. ಬೇರೆ ಯಾವುದೇ ಆಗಲಿ ಇವತ್ತುವರೆಗೂ ಪೂರ್ವ ಸಭೆಗಳಿಗಾಗಲಿ ಇಲ್ಲ ಏನಾದರೂ ಮೀಟಿಂಗ್ ಇದೆ, ಯಾವುದಕ್ಕೂ ಕರೆಯೋದಿಲ್ಲ, ಇನ್ನೊಂದಿಲ್ಲ, ಇಂಟಿಮೇಷನ್ ಇರಲ್ಲ. ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ತಾರೆ. ಪದಾಧಿಕಾರಿಗಳನ್ನ ಎಲ್ಲೋ ಒಂದು ಮೂಲೆಯಲ್ಲಿ ಯಾವುದೋ ಒಂದು ಅವ್ರ ರೆಸಾರ್ಟ್ಗಳಲ್ಲೋ ಇಲ್ಲ ಬೇರೆ ಏನಾದರೂ ಮನೆಗಳಲ್ಲೋ ಕೂತ್ಕೊಂಡು ಅವ್ರ ಪಾಡ್ಗೆ ಅವರು ಅವ್ರಿಗೆ ಯಾರು ಬಕೆಟ್ ಹಿಡಿತಾರೆ ಅಂಥವ್ರಿಗೆ ಮಾತ್ರ ಸ್ಥಾನಗಳು ಕೊಡ್ತಾರೆ. ನಾವಿಲ್ಲಿ ಮೂಲ ನಾವು ದುಡ್ಕೊಂಬರ್ತಾ ಇರೋರು ನಾವೇನು ಮಾಡಬೇಕು? ಈ ಥರ ಇದೆ. ಇಲ್ಲಿ ಬಂದಿರೋಂಥ ಕಾರ್ಯಕರ್ತರು ಯಾರೂ ಅಷ್ಟು ಲೋ ಲೆವೆಲಿಂದ ಬಂದಿರೋದು, ದುಡ್ಕೊಂಬಂದಿರೋದು. ಒಂದು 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 ಊರಲ್ಲಿ 10 ಓಟ್ ಹಾಕದೆ ಅಂತ ಕೆಪಾಸಿಟಿ ಇಲ್ಲದೆ ಇರೋಂಥವನಿಗೆ ಕಾರ್ಯಕರ್ತನ ಕರ್ಕೊಂಡೋಗಿ ಒಂದು ಪದಾಧಿಕಾರಿ ಮಾಡ್ತಾರೆ. ಇಲ್ಲಿ 150-200 ಓಟ್ ಹಾಕೋಂಥವ್ರನ್ನ ಕಡೆಗಣಿಸ್ಬಿಟ್ಟಿದ್ದಾರೆ. ಈ ಥರ ಆಗಬಾರ್ದು. ನಮ್ಮ ವೇಣುಗೋಪಾಲ್ ಸರ್ ಏನಿದ್ದಾರೆ ನಮ್ಮ ಜಿಲ್ಲಾಧ್ಯಕ್ಷರು, ಆ ಜಿಲ್ಲಾಧ್ಯಕ್ಷರಿಗೆ ನಾವು ಯಾರು ಅಂತಲೇ ಗೊತ್ತಿರಲ್ಲ. ನಾವೇನಿದ್ದೀರಿ ಇಲ್ಲಿ ಕಾರ್ಯಕರ್ತರು, ಇವ್ರು ಯಾವ ಹೋಬ್ಳಿಯವರು ಏನಂತ ಇವತ್ತವರೆಗೂ ಗೊತ್ತಿಲ್ಲ. ಹಂಗಾಗಿ ನಮ್ಮ ಕಾರ್ಯಕರ್ತನ ಗುರುತಿಸ್ಬೇಕು ಮೇಯ್ನು. ಹಿಂಗೆ ಹೋಗ್ತಾ ಇದ್ದರೆ ಪಕ್ಷ ಕ್ಷೀಣಿಸ್ತಾ ಹೋಗುತ್ತೆ ಹೊರತು ಬೆಳೆಯಲ್ಲ. ತುಂಬ ಕಟ್ಟಿದ್ದೀವಿ, ತುಂಬ ಓಡಾಡಿದ್ದೀವಿ. ಅವ್ರು ಇವತ್ತವರೆಗೂ ಪಕ್ಷದಲ್ಲಿ ಎಲ್ಲೂ ಓಡಾಡಿಲ್ವೇ? ನಮ್ಮ ಕ್ಷೇತ್ರದಲ್ಲಿ ಇವತ್ತವರೆಗೂ ವೇಣುಗೋಪಾಲ್ ಏನಿದ್ದಾರೆ, ಅಧ್ಯಕ್ಷರು ಏನಿದ್ದಾರೆ, ಅವರು ಇವತ್ತವರೆಗೂ ಕ್ಷೇತ್ರದಲ್ಲಿ ಪ್ರವಾಸ ಮಾಡಿಲ್ಲ. ಪ್ರವಾಸಗಳು ಮಾಡೋದು ನಾವೇ, ದುಡಿತಾರೋದು ನಾವು, ನಮ್ಮನ್ನೇ ಗುರುಸ್ತಾ ಇಲ್ವಲ್ಲ. ತಾಲೂಕು ಅಧ್ಯಕ್ಷರನ್ನ ಯಾರು ಮಾಡಿದ್ದಾರೆ ಅಂತಲೇ ಗೊತ್ತಿಲ್ವಲ್ಲ. ಈಗ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದಾರೆ, ಯಾರು ತಾಲೂಕು ಅಧ್ಯಕ್ಷರಿದ್ದಾರೆ, ಯಾರು ಪ್ರಧಾನ ಕಾರ್ಯದರ್ಶಿ ಇದ್ದಾರೆ, ಯಾರೂ ಗೊತ್ತಿಲ್ಲ. ಇಲ್ಲಿರೋರ್ಗೆ ಯಾರಿಗೂ ಗೊತ್ತಿಲ್ಲ. ಅವ್ರು ಎಲ್ಲೋ ಕುತ್ಕೊತಾರೆ, ಅವ್ರ ಪಾಡಿಗೆ ಯಾರನ್ನೋ ಒಬ್ಬರನ್ನ ಆಯ್ಕೆ ಮಾಡ್ಕೊತಾರೆ. ನಾವು ಕಾರ್ಯಕರ್ತರು, ನಾವು ಇಲ್ಲಿರೋರ್ನ ಒಂದು ಹತ್ರ ಕೂಡಿಸಿ ಅವ್ರನ್ನ ಕೇಳ್ಬಿಟ್ಟು ಅವ್ರ ಅಭಿಪ್ರಾಯಗಳೇನಿದೆ, ಯಾರನ್ನ ಮಾಡಬೇಕು, ಯಾರು ಸಮರ್ಥರು ಅಂತ ಹೇಳ್ಬಿಟ್ಟು ಕೇಳ್ಬಿಟ್ಟು ಮಾಡಬೇಕಾಗಿತ್ತು. ಇವ್ರ ಪಾಡಿಗೆ ಇವ್ರು ಮಾಡ್ಕೊಂಡು ಹೋಗ್ತಾಯಿದ್ರೆ ಅಲ್ಲಿಗೆ ನಾವೇನು ಮಾಡಬೇಕು? ಎಂಥ ಸಭೆನೂ ಇಲ್ಲ. ಸಭೆ ಮಾಡಿದ್ರು ಅದು ನಮ್ಗೆ ಗೊತ್ತೂ ಇಲ್ಲ. ಈ ವಿಚಾರಗಳು ಯಾರಿಗೂ ಗೊತ್ತಾಗೋದು ಇಲ್ಲ. ಅವ್ರ ಪಾಡಿಗೆ ಅವ್ರಿಗೆ ಯಾರು ಬಕೆಟ್ ಹಿಡಿತಾರೆ ಅಂಥವ್ರಿಗೆ ಮಾತ್ರ ಕಾಲ್ ಮಾಡ್ತಾರೆ, ಅಂಥವ್ರನ್ನ ಮಾತ್ರ ಕರ್ಸ್ಕೊತಾರೆ. ಅಂಥವ್ರನ್ನ ಈಗ ಒಬ್ಬರು ಪ್ರಧಾನ ಕಾರ್ಯದರ್ಶಿ ಅಂತ ಮಾಡಿದ್ದಾರೆ. ಆ ಪ್ರಧಾನ ಕಾರ್ಯದರ್ಶಿ ಹೆಂಗಿದ್ದಾರೆ ಅಂತಂದರೆ, ನಿನ್ನೆ ಒಂದು ಮೀಟಿಂಗ್ ಇತ್ತು, ಇವತ್ತು ಪ್ರವಾಸ ಇದೆ. ಇವತ್ತು ಪ್ರವಾಸ ಇರೋದೇ ಗೊತ್ತಿಲ್ಲ ಅವ್ರಿಗೆ, ಗೊತ್ತಿಲ್ಲ, ಪ್ರಧಾನ ಕಾರ್ಯದರ್ಶಿಗೆ ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂತ ಕೇಳಿದರೆ, ನನ್ನವ್ರಿಗೂ ಗೊತ್ತಿಲ್ಲ, ನನಗೆ ಇಂಟಿಮೇಷನ್ನೇ ಇಲ್ಲ ಅಂಥವ್ರನ್ನ ಮಾಡ್ಕೊತಾರೆ. ಈ ಕಾಂಗ್ರೆಸ್ ಅವರು ಮನಮೋಹನ್ ಸಿಂಗ್ನ ಪ್ರಧಾನಿ ಮಾಡಿಬಿಟ್ಟು ಸೋನಿಯಾ ಗಾಂಧಿಯವರು ಇವರು ಅವ್ರನ್ನ ಹೆಂಗೆ ನಡ್ಸ್ಕೊತಾ ಇದ್ರು?
ಪ್ರಧಾನಿ ಅನ್ನೋ ಪಟ್ಟನೇ ಇಲ್ಲ, ಸುಮ್ಮನೆ ಹೆಸ್ರಿಗೆ ಮಾಡಿಕೊಂಡು ಕೆಲಸ ಮಾಡ್ತಾಯಿದ್ರು. ಹಂಗೆ ಇವರು ಬಕೆಟ್ ಹಿಡಿಯೋಂಥವ್ರನ್ನ ಪ್ರಧಾನ ಕಾರ್ಯದರ್ಶಿ ಮಾಡಿಬಿಟ್ಟು ಅವ್ರು ಹೇಳ್ದಂಗೆ ಇವ್ರು ಕೇಳ್ಕೊಂಡು ಹೋಗೋದು, ಹಿಂಗಾಗ್ಬಿಟ್ಟಿದೆ. ಫೈನಲಾಗಿ ಏನಂತಂದರೆ ಇದು ಇಲ್ಲಿಗೆ ಹೋರಾಟ ಇಲ್ಲಿಗೆ ಸ್ಟಾಪ್ ಆಗಲ್ಲ, ಇದು ಇನ್ನೂ ಮುಂದುವರಿಯುತ್ತೆ. ನಾವು ಇಲ್ಲಿ ಏನು ಸೇರಿದ್ದೀವಿ ಇಷ್ಟೇ ಅಂತ ಯಾವತ್ತೂ ಅನ್ಕೋಬೇಡಿ, ಇದು ಇನ್ನೂ ದೊಡ್ಡ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಅಷ್ಟು ಒಳಗಡೆ ನೀವು ಏನೇನು ಮಾಡಬೇಕು, ನಾಯಕರು ಏನೇನಿದ್ದೀರಾ, ಈ ನಾಯಕರು ಅದನ್ನ ಗಮನದಲ್ಲಿ ಇಟ್ಕೊಂಡು ಆದಷ್ಟು ಬೇಗ ಬಗೆಹರಿಸ್ಬೇಕು. ಇಲ್ಲಾಂತಂದರೆ ಉಗ್ರವಾಗಿ ಹೋರಾಟ ಆಗ್ತಿದೆ, ದೊಡ್ಡದಾಗತ್ತೆ. ಇನ್ನು ನಾವು ಇವತ್ತೇನು ಬಂದಿದ್ರಿ 20-25 ಜನ ಬಂದಿದ್ವಿ, ಮುಂದೆ ಒಂದು 200 ಜನ ಬರ್ತೀವಿ, ಅದಾದಮೇಲೆ ಒಂದು 2000 ಜನ ಬರ್ತೀವಿ, ಇದಿನ್ನೂ ದೊಡ್ಡದಾಗತ್ತೆ.
ಈ ಉತ್ತೂರು ಹೋಬಳಿ ಅನ್ನೋದು ಕೋಲಾರ ವಿಧಾನಸಭಾ, ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ. ಇನ್ನು ತಾಲೂಕು ಲೆಕ್ಕದಲ್ಲಿ ಬಂದಾಗ ನಾವು ಕೋಲಾರ ತಾಲೂಕು ಸೇರ್ತೀರಿ. ಆದ ಕಾರಣ ಈ ಬಂಗಾರಪೇಟೆಯ ರಾಜಕೀಯವಾಗಿ ಎಲೆಕ್ಷನ್ಸ್ ಬಂದಾಗ ಮಾತ್ರನೇ ಉತ್ತೂರು ಹೋಬಳಿನ ಜ್ಞಾಪಕ ಮಾಡ್ಕೊಂತಂಥ ನಾಯಕರಿದ್ದಾರೆ ನಮ್ಮ ಬಂಗಾರಪೇಟೆ ಕ್ಷೇತ್ರದಲ್ಲಿ. ಅದು ಮೂಲ BJPಗರನ್ನು ಇನ್ನೇನು ಎಲೆಕ್ಷನ್ ಇನ್ನೊಂದು ವಾರ 15 ದಿನ ಇದ್ದಂತ ಮಾತ್ರನೇ ಮಾತಾಡ್ತಾರೆ, ಕಷ್ಟ ಸುಖ ವಿಚಾರ್ತಾರೆ. ಪ್ರತಿ ಹಳ್ಳಿಯಲ್ಲಿ ಒಬ್ಬ ಕಾರ್ಯಕರ್ತ, ಒಬ್ಬ ಪ್ರೆಸೆಂಟ್ MLA ಇರ್ತಕ್ಕಂಥ ಕಾರ್ಯಕರ್ತರ ವಿರುದ್ಧ ನಿಂತು ಒಂದು ಬೂತ್ ಮಟ್ಟದಲ್ಲಿ ಕಾರ್ಯಕರ್ತರಾಗಿ ನಿಂತ್ಕೊಂಡು ಕೇಸುಗಳು ಹಾಸ್ಕೊಂಡು ಕೋರ್ಟು ಕಚೇರಿ ಅಲ್ತ್ಕೊಂಡು ಎಲ್ಲ ಕೆಲಸ ಮಾಡ್ತಿದ್ರು ಸಹ ಕಡೆಗಣಿಸ್ಬಿಟ್ಟಿದ್ದಾರೆ ತುಂಬ. ಆದರೂ ಈಗ ವಲಸಿಗರು ಯಾರು ಇರ್ತಕ್ಕಂತಾರೆ ಅವ್ರನ್ನ ಮಾತ್ರ ಜೊತೆಯಲ್ಲಿ ಇಟ್ಕೊಂಡು ಓಡಾಡ್ಕೊಂಡು ಪಕ್ಷ ಸಂಘಟನೆಗೆ ಇದು ಮಾಡ್ತಿದ್ದಾರೆ. ಈ ಮೂಲ BJPಗರನ್ನ ಕಡೆಗಣಿಸೋದ್ರಿಂದ ನಾವು ಇಲ್ಲಿ ಇವತ್ತು ಏನು ಪೂರ್ವಭಾವಿ ಸಭೆ ಸೇರಿದ್ರಿ, ಮೂಲ BJPಯವ್ರಿಗೆ ಯಾರಿಗೂ ಮೋಸ ಆಗಬಾರ್ದು, ಯಾರಿಗೂ ನೋವಾಗಬಾರ್ದು, ಯಾರು ಮೂಲ BJPಗರಿಗೆ ಅಂತ ಹೇಳ್ಬಿಟ್ಟು ಇವತ್ತು ನಾವು ಪೂರ್ವಭಾವಿ ಸಭೆ ಕರೆದಿದ್ರಿ. ಪೂರ್ವಭಾವಿ ಸಭೆ ಮುಖಾಂತರ ಭಾನುವಾರ, ಇದೇ ಭಾನುವಾರ ನಾವು ದೊಡ್ಡ ಮಟ್ಟದಲ್ಲಿ ಇಡೀ ಹೋಬಳಿ ಪೂರ್ತಿ ಇನ್ನು ಸುಮಾರು 200ರಿಂದ 250 ಜನ ಸೇರಿ ಮೂಲ BJPಗರು ಮೋದಿನ ಮತ್ತೊಮ್ಮೆ ಪ್ರಧಾನಿ ಮಾಡೋಕೆ ನಮ್ಮ ಶಕ್ತಿ ಮೀರಿ ಎಷ್ಟು ಕೆಲಸ ಮಾಡಬೇಕು ಅಂತ ಅಷ್ಟು ಕೆಲಸ ನಾವು ಮಾಡ್ತೀರಿ, ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಲಿಸ್ತೀರಿ ಅಂತೇಳಿ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ.